Hello my Guna Gaana. ನಾನೀಗ ಸಕ್ಕರೆ ಬೈಲು, ಶಿವಮೊಗ್ಗ ಜಿಲ್ಲೆಯ ಸಕ್ಕರೆ ಬೈಲಿಗೆ ಬಂದಿದ್ದೀನಿ. ಇಲ್ಲಿ ಆನೆ ಬಿಡಾರದಲ್ಲಿ ಇದ್ದೀನಿ ನಾನೀಗ. ಇಲ್ಲಿ ಆನೆಗಳು ಯಾವ ಥರ ನಿಂತಿದ್ದಾವೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅವ್ರ ಹೆಸರೆಲ್ಲ ಗೊತ್ತಿಲ್ಲ ನನಗೆ. ನೋಡಿ ಎಷ್ಟು ಆನೆಗಳಿದ್ದಾವೆ ಅಂತ ನೋಡಿ, ಎಷ್ಟು ಚಂದ ಇದೆ ಅಂತ ನಿಂತ್ಕೊಂಡಿದೆ. ಆಮೇಲೆ ಯಾವ ಥರ ಉದ್ದ ಸಾಲು ಮಾಡ್ಕೊಂಡು ನಿಂತ್ಕೊಂಡಿದೆ ನೋಡಿ. ಹೆಸರೇನು ಅಂತ ಕೇಳೋಣ ನಾವೀಗ ಅದ್ರ ಹತ್ರ. ನೋಡಿ ಇಲ್ಲೊಂದು ಆನೆ ನಿಂತ್ಕೊಂಡಿದೆ. ಹೆಸರೇನು?
ಅಭಿಮನ್ಯು.
ಅಭಿಮನ್ಯು. ಓ ಹೋ ಹೋ, ನೋಡಿ ಇದು ಅಭಿಮನ್ಯು ಅಂತ ಇದ್ರ ಹೆಸರು. ಚೆನ್ನಾಗಿದೆ, ಸೂಪರ್ ಇದೆ ಆನೆನುವ ಇದೆ ಕಾಣ್ತಾ ಇರ್ಬೋದು. ಈಗ ನೆಕ್ಸ್ಟ್ ನೋಡೋಣ ಮುಂದಿನ ಸಾಲಿಗೆ. ಓ, ಇನ್ನೂ ಒಂದು ಬಂತು ನೋಡಿ, ಸ್ನಾನ ಮಾಡ್ಕೊಂಡು ಈಗ ಬರ್ತಾ ಇದೆ ಇನ್ನು. ಅಪ್ಪಪ್ಪದೇ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸ್ನಾನ ಆಯ್ತು, ಈಗ ಸ್ನಾನ ಮಾಡ್ಕೊಂಡು ಬಂದಿದೆ. ಅದ್ರ ಹೆಸರೇನು?
ಕೃಷ್ಣ.
ಇದು ಅದು ಈಗ ಬಂತಲ್ಲ, ಸ್ನಾನ ಆಯ್ತಲ್ಲ, ಕೇಶವ.
ಕೇಶವ ಅಂತ.
ಓಹೋ ಹೋ, ಈಗ ಸ್ನಾನ ಮಾಡ್ಕೊಂಡ್ ಬಂದಿದ್ದಾನೆ, ಹೆಸರು ಕೇಶವ ಅಂತೆ. ಆ ಕಡೆ ಹೋಯ್ತು, ಅದು ಕೃಷ್ಣ ಅಂತೆ. ಕೃಷ್ಣನೂ ಸೂಪರ್ ಇದೆ, ಇಟ್ಕೊಂಡಿದ್ದಾನೆ. ಇಲ್ಲಿ ನೋಡಿ ಅಭಿಮನ್ಯು, ಅಭಿಮನ್ಯು ಆಯ್ತಲ್ಲ. ಈಗ ನೆಕ್ಸ್ಟ್ ನೋಡಕ್ ಹೋಗೋಣ ಮುಂದೆ ಹೋಗ್ತಾ ಇದೀವಿ. ಇಲ್ಲೆಲ್ಲ ಸವಾರಿ ನೋಡಿ, ಇಲ್ಲಿ ಆನೆ ಸವಾರಿ ಮಾಡಿಸ್ತಾರೆ. ಇಲ್ಲಿ ಟಿಕೆಟ್ ತಗೊಂಡ್ರೆ ಆನೆಗೆ ನೋಡಕ್ ಆನೆ ಆನೆ ಮೇಲೆ ಸವಾರಿ ಹೋಗ್ಬೋದು. ಹಾ, ಅದು ಕೇಶವ ಅಲ್ಲಿ ಹೋಗ್ತಾ ಇರೋದು.
ಇದು ಬೇಗ
ಹೆಸರೇನು ಅಂತ ಗೊತ್ತಿಲ್ಲ. ಇಲ್ಲಿ ನಿಂತ್ಕೊಂಡು
ಕೂಡ ಮೊಬೈಲ್ ಕೂಡ ಕಟ್ಟಣಕ್ಕೆ ಕಾಟ್ರ ಬೇಗ.
ಹಾ, ಇಲ್ಲಿ ನೋಡಿ, ಇಲ್ಲಿ ಅವಾಗ ಸ್ನಾನ ಮಾಡೋ ಅಷ್ಟೊತ್ತಿಗೆ ಒಂದು ವಿಡಿಯೋ ಹಾಕಿದ್ದೆ ನಾನು, ವಿಡಿಯೋ ಮಾಡಿ. ಆನೆ, ಒಂದು ಆನೆ ಅದ್ರದ್ದು ಮಗು. ಇಲ್ಲೊಂದಿದೆ, ಇದೆ ಆನೆ ಅದ್ರದ್ದು ಮಗು ಇದೆ ನೋಡಿ. ಇಲ್ಲಿ ಆನೆ ಸವಾರಿ ಕಾಣಿಸ್ತಾ ಇರ್ಬೋದು. ಇಲ್ಲಿ ಆನೆ ಸವಾರಿ ಮಾಡಿಸ್ತಾರೆ, ಯಾರು ಬೇಕಾದ್ರೂ ಹೋಗ್ಬೋದು. ಇದು ಎಷ್ಟು ಚೆನ್ನಾಗಿರುತ್ತೆ, ಅದು ಒಂಥರ ಚೆನ್ನಾಗಿರುತ್ತೆ. ಒಂದು ರೌಂಡ್ ಹಾಕಿ ಕರ್ಕೊಂಡ್ಬರ್ತಾರೆ. ಇದೆ. ಹ್ಮ್ ನೋಡಿ, ಅದು ಅದ್ರದ್ದು ಮಗು, ಇದು ಇದರದ್ದು ಮಗು, ಎರಡು ಕಾಯ್ತಾ ಇದ್ದಾವೆ. ನೆಕ್ಸ್ಟ್ ತೋರಿಸ್ತೀನಿ ಇನ್ನೊಂದು ಆನೆ. ಇಲ್ಲಿ ನೋಡಿ, ಈಗ ಒಬ್ರು ಯಾರೋ ಬಂದು ಕಬ್ಬು ತಗೊಂಬಂದಿದ್ರು, ಕಬ್ಬು ಹಾಕಿದ್ರು. ಇವೀಗ ನೋಡ್ತಾ ಇದ್ದಾವೆ ಎಲ್ಲವೂ, ಕಬ್ಬೇನಾರು ಕೊಡ್ತಾರಾ ಅಂತ ಕಾಯ್ತಾ ಇದ್ದಾವೆ ನೋಡಿ. ಮುಂದೆ ಹೋಗೋಣ ನೋಡಿ.
ಧನುಷ್ ಇನ್ನೂ ಬರಲೇ ಇಲ್ಲ, ಇದಕ್ಕಿನ್ನೂ ಸ್ನಾನನೇ ಆಗಲ್ಲೇ ಧನುಷ್ಗೆ. ಹಾ, ಇಲ್ಲೊಂದಿದೆ. ಇದು ಹೆಸರೇನು ಕೇಳೋಣ ತಮ್ಮ? ಅದ್ರ ಹೆಸರೇನು ಕೇಳಿ ಹೇಳ್ತೀನಿ ನಾನೀಗ. ನೋಡಿ ತಮ್ಮ, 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 ಇದ್ರ ಹೆಸರೇನು? ಹಾಲಿಯಾ. ಓ ಹೋ ಹೋ, ಹಾಲಿಯಾ ಅಂತೆ. ನೋಡಿ ಹೆಂಗಿದೆ ಅಂತೇಳಿ ನಿಂತ್ಕೊಂಡ್ಬಿಟ್ಟಿದೆ ಆ ಕಡೆ ತಿರುಗಿ.
ಇಲ್ಲಿ ನೋಡಿ.
ಇಲ್ಲೊಂದಿದೆ. ಇದು ಸ್ವಲ್ಪ ತುಂಟು ತುಂಟುತನ ಮಾಡ್ತಾ ಇದೆ ನೋಡಿ.
ಬೋಲ್ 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 ಬೋಲ್.
ಇದೆ ಇದೆ ತುಂಬಾ ಅಯ್ಯೋ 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 ಅಯ್ಯೋ, ಮುದ್ದು ಮುದ್ದು ಮುದ್ದು. ಅದೇ ಯಾವ ತರ ಮಾಡ್ತಾ ಇದೆ ಅಂತ. ಎಂತ ಹೆಸರು?
ಇವನ ಹೆಸರು ಐರಾವತ್.
ಐರಾವತ. ಹಾ ಹಾ ಹಾ, ಐರಾವತ ಅಂತೆ. ಸೂಪರ್. ನಿಮ್ಮ ಹೆಸರೇನು?
ಅಮೀರ್.
ಅಮೀರ್ ಅಂತೆ. ಅದು ಅವರನ್ನ ಆನೆನ ನೋಡ್ಕೊಳ್ಳೋದು ತುಂಬಾ ತುಂಟ ಅನ್ಸುತ್ತೆ ನೋಡಿದ್ರೆ, ತುಂಟತನ ಮಾಡ್ತಾ ಇದೆ ಸ್ವಲ್ಪ. ಅದಕ್ಕೆ ಅವ್ರು ಸರಿಯಾಗಿ ಕಲಿಸ್ತಾ ಇದ್ದಾರೆ ನೋಡಿ, ಆಟ ಆಡಿಸ್ತಾರೆ.
ತುಂಬಾ ಒಳ್ಳೆಯವನ್ ಮೇಡಮ್ ಇವನು, ತುಂಬಾ ಒಳ್ಳೆ ಸಾಫ್ಟ್.
ಒಳ್ಳೆಯವನಾ? ತುಂಟನಾ? ತುಂಟನಾ?
ಇಲ್ಲ ಇಲ್ಲ, ಸಾಫ್ಟ್.
ಇಲ್ಲ.
ಇವನ್ ಟ್ರೈನ್ ಆಗಿದ್ದಾನೆ ಈಗ, ಚೆನ್ನಾಗಿದೆ.
ಹೌದಾ? ಹಾ ಹಾ ಹಾ, ನೋಡಿದ್ರಲ್ಲ, ನೀವು ಬನ್ನಿ ನೋಡೋದಕ್ಕೆ ಇನ್ನೊಂದ್ಸರಿ. ಇಲ್ಲಿ ಐರಾವತನ ನೋಡ್ಕೊಂಡು ಹೋಗ್ಬೋದು, ಚೆನ್ನಾಗಿದೆ.
ಏಳು ವರ್ಷ.
ಏಳು ವರ್ಷ.
ಬನ್ನಿ ಮುಟ್ಟಿ.
ಅಡ್ಡಿಲ್ಲ ಅಡ್ಡಿಲ್ಲ.
ಹಠಾತ್.
ಹ್ಮ್, ನೋಡಿ ಇವ್ರು ಹೋಗ್ತಾ ಇದ್ದಾರೆ.
ಕೈ
ತುಂಬಾ ಸಾಫ್ಟ್ ಅಂತ ಹೇಳಿದ್ರು ಅವ್ರು ಈಗ್ಲೇ, ತುಂಬಾ ಮೃದು ಸ್ವಭಾವ ಅಂತೆ ನೋಡಿ. ನಿಜವಾಗ್ಲೂ ಹೌದು ನೋಡಿ. ಆ, ತುಂಬಾ ಖುಷಿ ಆಗುತ್ತೆ ಯಾರು ಮುಟ್ಟಿ ಮುದ್ದು ಮಾಡಿದ್ರೆ ಅದಕ್ಕೆ ಸಖತ್ ಖುಷಿ ಅನ್ಸುತ್ತೆ. ಹಾ ನೋಡಿ ಇಲ್ಲೊಬ್ರು ಹೋಗ್ತಾ ಇದ್ದಾರೆ, <laughs> ಮುದ್ದು ಮಾಡ್ತಾ ಇದ್ದಾರೆ ನೋಡಿ. ನೋಡ್ತಾ ಇದೆ ಮುದ್ದು ಮಾಡ್ತಾರೋ ಮುಟ್ತಾರೋ ಅಂತೇಳಿ. ಬಗ್ಗೆ ಮುಟ್ಟೆ ಅದನ್ನ.
ಕೈ ತಲೈ ತಲೈ.
ಹ್ಮ್ ಹಾ ಹಾ ಹಾ, ಐರಾವತ ಐರಾವತ, ಒಬ್ಬೊಬ್ಬ ಏನ್ ಸೂಪರು, ಮುದ್ದು ಮುದ್ದು ಐರಾವತ, ಜಾಣ ಜಾಣ ಜಾಣ. ನೋಡೋಣ, ಮತ್ತೆ ಹೋಗೋಣ, ಮತ್ತೆ ತೋರಿಸ್ತೀನಿ ಯಾವ್ದಿದೆ ಅಂತ. ಇನ್ನು ಹೋಗ್ತಾ ಇದ್ದೀನಿ ಈಗ, ಇನ್ನೂ ಇದ್ದಾವೆ ಇಲ್ಲಿ. ತುಂಬ ತುಂಬ ಜನ ಇದ್ದಾರೆ, ತುಂಬ ಜನ ಬಂದಿದ್ದಾರೆ ನೋಡೋದಕ್ಕೆಲ್ಲ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ
ಇತ್ಲ ಬಸ್ ಫೋಟೋ ತೆಗಿತಾರೆ.
ನಿಂತಿದೆ ನೋಡಿ. ಇದ್ರ ಹೆಸರೇನು ಅಂತ ಗೊತ್ತಿಲ್ಲ.
ಕೇಶವ.
ಅಯ್ಯೋ ಕೇಶವ, ಅಲ್ಲಿಂದ ಸ್ನಾನ ಮಾಡ್ಕೊಂಡ್ ಬಂದಿದ್ದೇನಾ?
ಹಾ ಹಾ ಹಾ.
ಓ ಕೇಶವಣ್ಣ, ಆ ಸೂಪರ್.
ಎರಡು ಕಣ್ಣು ಕಾಣಲ್ಲ.
ಕಣ್ಣು ಕಾಣಲ್ವ ಇದಕ್ಕೆ?
ಕಣ್ಣು ಕಾಣಲ್ಲ.
ಓಹೋ, ಎಂತಾಗಿದಂತೆ ಹುಡ್ತಾನೆ ಹಾಗ?
ಏನಪ್ಪ ಅವರು ಕ್ಯಾಪ್ಚರ್ ಮಾಡಿದಾಗ್ಲೂ ಹಂಗೆ ಅನ್ಸುತ್ತೆ.
ಹೌದಾ, ಕೇಳೋಣ ಅವ್ರ ಹತ್ರ.
ಹಾ.
ಪಾಪ ನೋಡಿ, ಇದಕ್ಕೆ ಕಣ್ಣು ಕಾಣಲ್ಲಂತೆ. ನೋಡಿರೋ ಗೊತ್ತಾಗತ್ತೆ ಕಣ್ಣು ಇಲ್ಲ ಅದಕ್ಕೆ.
ಹ್ಮ್ ಹ್ಮ್.
ಅಣ್ಣ ಅದಕ್ಕೆ ಎಂತ ಇದು ಕಣ್ಣು ಹುಡ್ತಾನೆ ಹಾಗ?
ಎರಡ್ ಸಾವಿರದ ಹದಿನೆಂಟರಲ್ಲಿ ಹಿಡ್ದಿದ್ ಕಾಡಾನೆ ಹಿಡ್ದಾಗ ಇರ್ಲಿಲ್ಲ ಕಣ್ಣದು.
ಹೋ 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 ಕಾಡಾನೆ ಹಿಡ್ದಿದಂತೆ ಇದನ್ನ ನೋಡಿ. ಎರಡೂ ಕಣ್ಣು ಕಳ್ಕೊಂಡಿದೆ ಪಾಪ ಇದು. ಹಾ, ಇದೇ ಅಲ್ಲಿ ಸ್ನಾನ ಮಾಡ್ಕೊಂಬಂತು. ನಾನು ಫಸ್ಟ್ ತೋರಿಸಿದ್ನಲ್ಲ, ಇದೆಯಾ? ನನಗೆ ಗುರ್ತ ಸಿಗ್ಲಿಲ್ಲ ಅದೇ ಅಂತ. ನಮಗೆ ಗೊತ್ತಾಗೋದಿಲ್ಲ, ಅವರಿಗೆ ಗೊತ್ತಾಗತ್ತೆ. ಹಾಂ, ಎಷ್ಟು ಚೆನ್ನಾಗಿದೆ ನೋಡಿ. ಹಾ, ನೋಡಿ ಅದೆಷ್ಟು ಚೆನ್ನಾಗಿ ಇದೇನೋ ಮಾಡ್ತಾ ಇದ್ದಾರೆ, ಅದ್ರೊಳಗಡೆ ಕ್ಲೀನ್ ಮಾಡ್ತಾರೆ ಅನ್ಸತ್ತೆ. ಮತ್ತು ಅದಕ್ಕೆ ಕಣ್ಣು ಕಾಣಲ್ಲಂತೆ ಪಾಪ. ನೋಡಿ ಹೇಗಿದೆ ಇದು. ಇಲ್ಲೊಂದಿದೆ ನೋಡಿ. ಇದ್ರ ಹೆಸರೇನು? ಹಾ, ಹೇಮಾವತಿ. ಹೋ ಹೋ ಹೇಮಾವತಿ ಅಂತೆ. ಸೂಪರ್ ಇದೆ ನೋಡಿ. ಸೊಂಡ್ಲನ್ನ ಯಾವ ಥರ ಕೆಳಗಡೆ ಇಟ್ಕೊಂಡು ನಿಂತ್ಕೊಂಡಿದೆ ಇದು. ಹೇಮಾವತಿ ಚೆನ್ನಾಗಿದೆ. ಅದ್ರ ಹೆಸರು ನೇತ್ರಾವತಿ. ಹೋ, ಅದ್ರದ್ದು ಮರಿ ಅದು. ಹಾ ಹಾ ಹೇಮಾವತಿ ನೇತ್ರಾವತಿ ಮರಿ ಅಂತೆ ನೋಡಿ. ಇಲ್ಲಿ ಎಷ್ಟು ಚೆನ್ನಾಗಿ ಮಲ್ಕೊಂಡ್ಬಿಟ್ಟಿದೆ ಸುಸ್ತಾಗಿ, ಒಳ್ಳೆ ಚಂದ ಮಾಡ್ಕೊಂಡು ಆಟ ಅದ್ರದ್ದು ನೋಡಿ. ನೇತ್ರಾವತಿ ಹೇಮಾವತಿ ಚೆನ್ನಾಗಿದ್ದಾವೆ ನೋಡಿ. ನೋಡಿದ್ರಲ್ಲ, ಇನ್ನೊಂದೆರಡು ಇದಾವೆ. ಎಲ್ಲ ಇದಕ್ಕೆ ಹೋಗಿದ್ದ, ಸವಾರಿ ಮಾಡೋದಕ್ಕೆ ಹೋಗಿದೆ. ಇದ್ರದ್ದು ಮರಿ ಅನ್ಸತ್ತದು, ತುಂಟ ಇದೆ.
ಪಕ್ಕ ಬನ್ನಿ.
ಹ್ಮ್, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾನು ಇಲ್ಲೊಂದು ಫೋಟೋ ತಗೊಳ್ತೀನಿ ನೋಡೋಣ, ಅದ್ರ ಪಕ್ಕದಲ್ಲಿ ನಿಂತ್ಕೊಂಡು. Thank you. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಾನೀಗ ಅಲ್ಲಿ ಸವಾರಿ ಹೋಗ್ತೀನಿ, ಆನೆ ಸವಾರಿಗೆ. ಮತ್ತೆ ವಿಡಿಯೋ ಮಾಡಿ ಹಾಕ್ತೀನಿ, ನೋಡಿ, ನೋಡ್ತಾ ಇರಿ ಯಾವಾಗಲೂ. ಮತ್ತೆ ಸಬ್ಸ್ಕ್ರೈಬರ್ ಆಗಿ ನನ್ನ ಯೂಟ್ಯೂಬ್ ಚಾನಲ್ಗೆ. Thank you.